ನಮಸ್ತೆ ರೈತ ಬಾಂಧವರೇ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ ರಾಣೆಬೆನ್ನೂರು ಆಕಳು ಮಾರ್ಕೆಟ್. ಬನ್ನಿ, ಯಾವ್ಯಾವ ಆಕಳಿದಾವೆ, ಎಷ್ಟೆಷ್ಟು ಅಮೌಂಟು, ಎಷ್ಟೆಷ್ಟು ಹಾಲು ಕರೆಯುತ್ತೆ ಅಂತ ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. HF ಆಕಳಿದೆ.
ಹೇಳ.
ಯಾವ್ದ್ರಿ ಇದು ಆಕಳು?
ಹೆಚ್ಚಪ್ಪ.
HF.
ಹಾ.
ಎಷ್ಟನೇ ಸಲ ಐತ್ರಿ?
ಎರಡನೇದಣ್ಣ.
ಎಷ್ಟು ಲೀಟರ್ ಹಾಲು ಕರೀತ್ರಿ?
ಒಂದ್ ಟೈಮಿಗೆ ಹತ್ತೈತಣ್ಣ. ಹಾ.
ಎಷ್ಟನೇ ಕಡೆಯಲ್ಲ.
ಕಡೆ ಅಲ್ಲ ಅಣ್ಣ. ಹಾ.
ಎಷ್ಟಿದೆ ಅಮೌಂಟ್?
95 ಐತಣ್ಣ.
ಫೈನಲ್ ರೀ?
85 ಬಂದ್ರೆ ಕೊಡ್ದ.
ಸರ್ ಇದು?
ಇದು ಆರಲ್ಲಿ ಐತಣ್ಣ.
ಹಾಂ ಹಾಂ ಹಾಂ. ಎಷ್ಟನೇ ಸೋಲ್ ರೀ?
ಎರಡನೇದಣ್ಣ.
ಎಷ್ಟು ಹೇಳ್ತೀರಿ?
92 ಐತಣ್ಣ.
ಫೈನಲ್ ರೀ?
81 ಬಂದ್ರೆ ಕೊಡ್ದಣ್ಣ.
ನೀವು ವ್ಯಾಪಾರಸ್ಥರಿ?
ಹಾ, ವ್ಯಾಪಾರ ಸರ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
9980996778.
ನಿಮ್ಮ ಹೆಸರು?
ತಬ್ರೇಜ್.
ಅಣ್ಣ ರೀ, ಇದು ಯಾವ್ದ್ರಿ ಆಕಳು?
ಜರ್ಸಿ ಅಣ್ಣ ಇದು.
ಹಾಂ ಹಾಂ. ಎಷ್ಟನೇ ಸೋಲ ಐತ್ರಿ?
ಈಗ ಎರಡೇ ಸೂಲಣ್ಣ ಇದು.
ಎರಡನೇ ಸೋಲ. ಎಷ್ಟೆಲ್ಲ ಐತ್ರಿ?
ಕಡಿಯಲ್ಲ ಐತಣ್ಣ.
ಕಡೆಯಲ್ಲ ಐತಾ? ಎಷ್ಟು ಲೀಟರ್ ಕೊಡುತ್ರಿ ಹಾಲು?
4-4 ಲೀಟರ್ ಐತಣ್ಣ ಹಾಲು.
ಹಾಂ. ಎಷ್ಟ್ರಿ ಅಮೌಂಟ್?
34,000.
34,000.
ಹಾಂ.
ಫೈನಲ್ ರೀ?
ಇನ್ನಲ್ಲಿ ಒಂದು 27 28 ಆದ್ರೆ ಬಿಡ್ತಾವ.
ವ್ಯಾಪಾರಸ್ತ್ರಿ?
ಹೌದಣ್ಣ, ವ್ಯಾಪಾರ.
ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
63 60 21 00 60.
ಹಾಂ. ನಿಮ್ಮ ಹೆಸರು?
ಮಹೇಶ್.
ಯಜಮಾನ್ರೆ, ಯಾವ್ದ್ರಿ ಆಕಳು?
ನಾಟಿ ಹಾಕಲ್ರಿ.
ಹಾಂ ಹಾಂ. ಎಷ್ಟನೇ ಸಲ ಐತ್ರಿ?
ಎರಡು ರೀ.
ಎಷ್ಟನೇ ಅಲ್ಲ ಐತ್ರಿ?
ಬರ್ರಿ.
ಅಲ್ಲ ಅಲ್ಲ, ಎಷ್ಟನೇ ಅಲ್ಲ?
ಅಲ್ಲ, ಕಡೆ ಅಲ್ಲ ರೀ.
ಎಷ್ಟು ಲೀಟರ್ ಕೊಡುತ್ರಿ ಹಾಲು?
ಇದು ಮೊದ್ಲೇ ಒಂದನೇ ಸೋಲ ಮೂರು ಹಿಂಡೈತ್ರಿ. ಇದು ನಾಲ್ಕು ಬರ್ಬೋದು.
ಅಮೌಂಟ್ ಎಷ್ಟು ಹೇಳ್ರಿ?
ಮತ್ 45.
ಫೈನಲ್ ರೀ?
ಫೈನಲ್ 38 ರೀ.
ವ್ಯಾಪಾರಸ್ತ್ರಿ, ರೈತ್ರಿ?
ನಾವು ತಗೊಳ್ಳೋದ ಕೊಡೋದು ಮಾಡ್ತೇವೆ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ.
99 ರೀ, 00 74 26 34.
ನಿಮ್ಮ ಹೆಸರು?
ಶಿವನಗೌಡ.
ಸ್ನೇಹಿತರೆ, ಇಲ್ಲೊಂದು ಜರ್ಸಿ ಇದೆ.
ಅಣ್ಣ ಇದು ಎಷ್ಟನೇ ಸೋಲ್ ಐತ್ರಿ?
ಅಣ್ಣ, ಇದು ಎರಡನೇ ಸೂಲು ಅಣ್ಣ. ಇದು
ಎಷ್ಟನೇ ಐತ್ರಿ?
ಅಣ್ಣ, ಇದು ಆರಲ್ಲಾಗೈತೆ. ಇದು ಹಾಲು ಬಂದ್ಬಿಟ್ಟು 3.5-4 ಲೀಟರ್ ಹಾಲು ಐತೆ. 32,000 ರೂಪಾಯಿ ವ್ಯಾಪಾರ ಹೇಳ್ತಾ ಇದೀವಿ. ಆಕಳ ಅಣ್ಣ ಫೈನಲ್ ಒಂದು 28, 29 ಬಂದ್ರೆ ಕೊಡ್ತೀವಿ ಅಣ್ಣ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಾ? ವ್ಯಾಪಾರಸ್ಥರಿ ರೈತ್ರಿ?
ಹ್ಞೂ ಅಣ್ಣ, ವ್ಯಾಪಾರ.
ನಿಮ್ಮ ನಂಬರ್ ಕೊಡ್ತೀರಾ?
ಹಾಂ ಅಣ್ಣ, ಕೊಡ್ತೀನಿ.
ಹೇಳಿ.
998081320001 ಅಣ್ಣ, ಲಾಸ್ಟ್ ನಂಬರ್.
ನಿಮ್ಮ ಹೆಸರು?
ಮುಸ್ತಾಫಾ ಅಂತೇಳಿ. ನಮ್ಮ ಹತ್ರ ಯಾವಾಗ ಬಂದ್ರು ಆಕಳ ಇರ್ತವೆ, ಸ್ಟಾಕ್ ಇರ್ತಾವೆ.
ಯಾವ್ದ್ರಿ ಸರ ಆಕಳು?
HF ಅಂತಾರಿ.
ಹಾ ಹಾ. ಎಷ್ಟನೇ ಸೂಲ್ ಐತ್ರಿ?
ಇದು ಎರಡನೇ ಕರ ಇಳಿದ್ರದು, ಇಳಿದ್ರೆ ಎರಡನೇದು.
ಹಾ, ಎಷ್ಟನೇ ಅಲ್ರಿ? ಎಷ್ಟನೇ ಸೂಲ್ ರೀ?
ಇದು ಎರಡನೇ ಕರ, ಎರಡನೇ ಕರ.
ಎರಡನೇ ಕರ. ಎಷ್ಟು ಲೀಟರ್ ಕರ ಐತ್ರಿ?
ಇದಕ್ಕೆ 5-6 ಲೀಟರ್ ಐತಿ.
ಅಮೌಂಟ್ ಎಷ್ಟು ಐತ್ರಿ?
ಅಮೌಂಟ್ 35,000.
ಫೈನಲ್ ರೀ?
25 ಬಂದ್ರೆ ಕೊಡೋದು.
ಹಾ, ವ್ಯಾಪಾರಸ್ತ್ರಿ?
ಹೌನ್ರಿ.
ನಿಮ್ ನಂಬರ್ ಕೊಡ್ರಿ.
73 53 55 61 58.
ನಿಮ್ಮ ಹೆಸರು?
ಪರಶುರಾಮ್ ನೂಲ್ಗೇರಿ.
ಯಾವ್ದ್ರಿ ಯಜಮಾನ್ರಿ ಇದು ಆಕಳು?
HF ರೀ.
ಎಷ್ಟನೇ ಸೂಲ್ ಐತ್ರಿ?
ಇದು ನಾಲ್ಕನೇ ಸೂಲ್ ರೀ.
ಎಷ್ಟೆಲ್ಲ ಐತ್ರಿ?
ಹಾಲು ಬಾಯಿ ಗುಡಿ ಐತ್ರಿ.
ಹಾ ಹಾ
ಕರಾಯ ಸದತ್ರಿ, 1.5 ತಿಂಗಳ ಆಯ್ತು.
ಹಾ.
4.5 ಲೀಟರ್ ಹಾಲು ಐತಿ.
ಎಷ್ಟು ಹೇಳಿದ್ರಿ ಅಮೌಂಟು?
ಇದಕ್ಕೆ 25,000 ಆಯ್ತು.
ಫೈನಲ್ ರೀ?
ಫೈನಲ್ 22 ಬಂದ್ರೆ ಬಿಡ್ಬನ್ನಿ.
ವ್ಯಾಪಾರಸ್ತ್ರಿ?
ಹಾ,
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ.
96 9611051090.
ಹಾ, ಇದು ರೀ ಯಜಮಾನ್ರಿ?
ಇದು ಎರಡಲ್ಲ, 45,000 ಐತ್ರಿ.
ಹಾ, ಹೌದಾ ಸರ್?
ಹೋರಿಕರ ಐತಿ, 4.5 ಲೀಟರ್ ಹಾಲು ಐತಿ.
ಹಾ ಹಾ. ಎಷ್ಟನೇ ಸೂಲ್ ಐತ್ರಿ?
ಒಂದೇ ಸೂಲು.
ಫೈನಲ್ ರೀ?
ಫೈನಲ್ 40ಕ್ಕೆ ಬಿಡ್ತೀನಿ.
ನಿಮ್ಮ ಹೆಸ್ರು?
ಪ್ರಶಾಂತ್.
ನೋಡಿ ಸ್ನೇಹಿತರೆ, ಆಕಳು HF ಇವು ಕೂಡ ಇದಾವಂತೆ ಊರಲ್ಲಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಇಲ್ಲೊಂದು ಜರ್ಸಿ ಇದೆ. ಅಣ್ಣ, ಎಷ್ಟನೇ ಸೋಲ ಐತ್ರಿ?
ಇದು ಎಳ್ಳೆ ಸಲ ಅಣ್ಣ.
ಯಾವ್ದ್ರಿ ಇದು ಆಕಳು?
ಜರ್ಸಿ ಅಣ್ಣ, ಜರ್ಸಿ.
ಎಷ್ಟನೇ ಐತ್ರಿ?
ಇದು ಆರಲ್ಲು.
ಎಷ್ಟು ಹೇಳ್ತೀರಿ ಅಮೌಂಟ್?
ಇದು 45 ಹೇಳ್ತೀರಿ.
ಎಷ್ಟು ಲೀಟರ್ ಐತ್ರಿ?
ಇದು 6-7 ಕೊಡುತ್ತೆ.
ಫೈನಲ್ ರೀ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 40 ಕೊಡ್ತೀವಿ.
ವ್ಯಾಪಾರಸ್ಥರಿ ನೀವು?
ಹಾ, ರೈತ್ರಿ ರೈತ್ರಿ.
ಬನ್ನಿ ಸ್ನೇಹಿತರೆ, ಇಲ್ಲೊಂದು ಜರ್ಸಿ ಆಕಳಿದೆ. ಅಣ್ಣನ ಕೇಳಿದ್ರೆ ಎಷ್ಟಿದೆ ಅಮೌಂಟ್ ಅಂತ. ಅಣ್ಣ, ಅಮೌಂಟ್ ಎಷ್ಟಿದ್ರಿ?
ಅದಕ್ಕೆ 38 ಹೇಳ್ತೀವಿ.
ಎಷ್ಟನೇ ಸೋಲ ಐತ್ರಿ?
ಮೂರನೇ ಕರ ರೀ.
ಎಷ್ಟನೇ ಐತ್ರಿ?
ಮೂರನೇ ಈಗ ಕಡೆಯಲ್ರಿ.
ಫೈನಲ್ ರೀ ಎಷ್ಟು ಹೇಳ್ತೀರಿ?
ಫೈನಲ್ ಒಂದು 36 ಬಂದೇ ಕೊಡ್ತೀವಿ ರೀ.
ಎಷ್ಟು ಲೀಟರ್ ಕ್ಯಾರಿ ಐತ್ರಿ?
ಒಂದು 5 ಲೀಟರ್ ಬರ್ತದ್ರಿ.
ವ್ಯಾಪಾರಸ್ಥರಿ?
ಹ್ಞೂ ರೀ.
ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ.
9901856910.
ನಿಮ್ಮ ಹೆಸರು?
ಇಮ್ರಾನ್ ಅಂತ.
ಯಾವ್ದ್ರಿ ಸಹ ಇದು ಆಕಳು?
HF.
ಎಷ್ಟನೇ ಸೋಲ ಐತ್ರಿ?
ಇದು ಅಲ್ಲೇ ನಾಲ್ಕನೇ ಸೋಲಿಗೆ ರೀ.
ಎಷ್ಟನೇ ಐತ್ರಿ?
ಹಾ, ಕಡೆ ಅಲ್ಲ ಬೈಗಲ್ತ ತಾಲೆ.
ಎಷ್ಟು ಲೀಟರ್ ಕೊಡುತ್ರಿ ಹಾಲು?
ಹಾಲು 7-8 ಲೀಟರ್ ಬಂದತ್ರಿ.
ಎಷ್ಟು ಕೇಳ್ತೀರಿ ಅಮೌಂಟ್?
ಅಮೌಂಟ್ 60ರಿಂದ ಮುಂದೆ.
ಫೈನಲ್ ರೀ?
ಫೈನಲ್ ಒಳಗೆ ಏನಾರ ಒಂಚೂರು ಹೆಚ್ಚು ಕಡಿಮೆ ಬಿಡ್ತೀವಿ 60ರೊಳಗೆ.
ಅಣ್ಣ, ಯಾವ್ದ್ರಿ ಇದು ಆಕಳು?
ಅದು ಜರ್ಸಿ ರೀ.
ಎಷ್ಟನೇ ಸೋಲ ಐತ್ರಿ?
ಇದು ಎರಡನೇ ಕರ ಹಾಕದ್ರಿ.
ಎಷ್ಟನೇ ಎಲ್ಲ ಐತ್ರಿ?
ಆರಲ್ಲ ಐತೆ.
ಎಷ್ಟು ಲೀಟರ್ ಕೊಡುತ್ರಿ ಹಾಲು?
6 ಲೀಟರ್ ಐತಿ.
ಅಮೌಂಟ್ ರೀ ಎಷ್ಟು ಹೇಳ್ತೀರಾ?
48 ಹೇಳಿದ್ರಿ.
ಫೈನಲ್ ರೀ?
42 ಬಂದ್ರೆ ಕೊಡ್ತೇವೆ.
ಸ್ನೇಹಿತರೆ, ಇಲ್ಲೊಂದು HF ಆಕಳಿದೆ, ಬನ್ನಿ ಅಣ್ಣವ್ರನ್ನ ಕೇಳೋಣ. ಅಣ್ಣವ್ರೆ, ಯಾವ್ದ್ರಿ ಇದು ಆಕಳು?
HF ಅಣ್ಣ.
ಎಷ್ಟನೇ ಸಲ ಆಗೈತ್ರಿ?
ಫಸ್ಟ್ ಸೂಲ್ ಅಣ್ಣ, ಇಲ್ಲ ನಾಲ್ಕಲ್ಲ ಐತಿ.
ಎಷ್ಟು ಲೀಟರ್ ಕೊಡುತ್ರಿ?
ಫಸ್ಟ್ ಸೂಲ್ ಅಣ್ಣ, ಒಂದು 10 ಲೀಟರ್ ಬರುತ್ತೆ.
ಒನ್ ಟೈಮ್ ಅಲ್ಲ?
ಒಂದು ಟೈಮಿಗೆ.
ಎಷ್ಟು ಹೇಳ್ತೀರಿ ಅಮೌಂಟು?
78,000 ಹೇಳ್ತೀವಿ ಅಣ್ಣ.
ಫೈನಲ್ ರೀ?
ಫೈನಲ್ ಒಂದು 68ಕ್ಕೆ ಬಂದರೆ ಕೊಡ್ತೀವಿ ಅಣ್ಣ.
ವ್ಯಾಪಾರಸ್ಥ್ರಿ? ಸರ್, ನಿಮ್ಮ ನಂಬರ್?
9535283427.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಸ್ನೇಹಿತರೆ ಬನ್ನಿ, ಇಲ್ಲೊಂದು HF ಇದೆ. ಅಣ್ಣ, ಎಷ್ಟನೇ ಸಲ ಆಗೈತ್ರಿ?
ಫಸ್ಟ್ ಸೂಲ್ ಅಣ್ಣ.
ಎಷ್ಟು ಕೊಡುತ್ರಿ ಹಾಲು?
ಹೇಳಕ್ ಬರಲ್ಲ ಅಣ್ಣ, ಫಸ್ಟ್ ಸೂಲ್ ಒಂದು 7 7 8 ಬರುತ್ತೆ.
ಎಷ್ಟು ಹೇಳ್ತೀರಿ ಅಮೌಂಟ್?
ಇದಕ್ಕೆ 65 ಹೇಳ್ತೇನೆ.
ಫೈನಲ್ ರೀ?
ಫೈನಲ್ ಒಂದು 58 ಬಂದರೆ ಕೊಡ್ತೀನಿ ಅಣ್ಣ.
ಎಷ್ಟನೇ ಆಗೈತ್ರಿ?
ಎರಡಲ್ಲ.
ಬರೀ ಸ್ನೇಹಿತರೆ, ಇಲ್ಲೊಂದು ಗಿರಿ ಆಕಳಿದೆ, ನೋಡೋಣ, ಮಾತಾಡ್ಸೋಣ. ಅಣ್ಣ, ಯಾವ್ದ್ರಿ ಇದು ಆಕಳ?
ಗೀರ್ ಕ್ರಾಸ್ ಅಣ್ಣ.
ಎಷ್ಟನೇ ಸಲ ಐತ್ರಿ?
ಫಸ್ಟ್ ಸೂಲ್ ಅಣ್ಣ ಅದು. ನಾಲ್ಕಲ್ಲ ಐತೆ.
ನಾಲ್ಕೆಲ್ಲ ಐತ್ರಿ. ಎಷ್ಟು ಲೀಟರ್ ಐತ್ರಿ?
ಒಂದು 6 ಲೀಟರ್ ಬರುತ್ತೆ ಅಣ್ಣ.
ಎಷ್ಟು ಹೇಳ್ತೀರಿ ಅಮೌಂಟು?
45,000 ಹೇಳ್ತೀವಿ ಅಣ್ಣ.
ಫೈನಲ್ ರೀ?
40,000 ಬಂದರೆ ಕೊಡ್ತೀವಿ.
ತಮ್ಮ ಹೇಳಲ್ಲ ಇವಾಗ ಬರೋದು.
70,000 ಹೇಳ್ತಾನ.
ಅಣ್ಣ, ಯಾವ್ದ್ರಿ ಆಕಳ?
HF ಅಣ್ಣ.
ಎಷ್ಟನೇ ಸಲ ಐತ್ರಿ?
ಈಗ ಹಾಕಿ ಎರಡನೇ ಕರ.
ಎಷ್ಟು ಲೀಟರ್ ಕೊಡುತ್ರಿ ಹಾಲು?
ಹಾ, ಓಟ್ ವಸೂಲು 8 ಲೀಟರ್ ಹಾಲು ಕೊಟ್ಟದ್ದು.
ಎಷ್ಟು ಹೇಳ್ತೀರಿ ಅಮೌಂಟ್?
ಅಣ್ಣ 70,000 ಹೇಳ್ತು.
ಫೈನಲ್ ರೀ?
ಒಂದ್ 60 62 ಬಂದ್ರೆ ಕೊಡ್ತದೆ.
ಅಣ್ಣ, ಯಾವ್ದ್ರಿ ಇದು ಆಕಳ?
ಅಣ್ಣ ಅದೇ HF cross.
ಎಷ್ಟು ಹೇಳ್ತೀರಿ ಅಮೌಂಟ್?
ಅದು 62 ಹೇಳ್ತಾನೆ.
ಎಷ್ಟು ಲೀಟರ್ ಕೊಡುತ್ರಿ?
ಅದೊಂದು 7 8 ಬರುತ್ತಣ್ಣ.
ಎಷ್ಟನೇ ಸಲ ಐತ್ರಿ?
ಯಾಕಿರ್ ಮೂರನೇ ಕರ.
ಎಷ್ಟನೇ ಅಲ್ಲ?
ಈಗ ಬಾಯಿ ಬಿಡತ್ತೆ. 4,000 ಅಣ್ಣ. ಅದು HF body. ಇದು ಚಸ್ಮ ಮಾಡಕ 4 ಕಲ್ಲ ಐತೆ.
ಫೈನಲ್ ಎಷ್ಟು ಹೇಳ್ತೀರಿ?
ಅಣ್ಣ ಅದು 85,000 ಹೇಳ್ತಾನೆ.
ಎಷ್ಟು ಲೀಟರ್ ಕೊಡುತ್ರಿ?
ಅಯ್ಯೋ ಚಚ್ಚ ಮಾಡಕ 4 ಕಲ್ಲ ಐತಿ.
ಫೈನಲ್ ರೀ?
ಫೈನಲ್ ಒಂದು 75 ಬಂದ್ರೆ ಕೊಡ್ತಾನ.
ಯಾವ್ದ್ರಿ ಆಕಳು?
Jersey cross.
ಎಷ್ಟನೇ ಸೂಲ ಐತ್ರಿ?
ಎಪ್ಪಟ್ಟು ಹಾಕೋದು ಮೂರನೇ.
ಎಷ್ಟನೇ ಅಲ್ರಿ?
ಕಡೆಯಲ್ಲ ಐತಿ.
ಎಷ್ಟು ಲೀಟರ್ ಕೊಡುತ್ರಿ?
5 ಲೀಟ್ರ್ ಐತಿ.
ಫೈನಲ್ ರೀ ಅಮೌಂಟು?
ಇದಕ್ಕೆ 52 ಹೇಳಿದ್ವಿ, 45 ಬಂದ್ರೆ ಕೊಡೋದು.
ರೈತರ ರೀ?
ಇಲ್ಲ, ವ್ಯಾಪಾರಸ್ಥ.
ನಿಮ್ಮ ನಂಬರ್ ಏನು?
74 83 11 40 91.
ನಿಮ್ಮ ಹೆಸರು?
ಅಭಿಲಾಷ್.
ಅಣ್ಣ, ಯಾವ್ದ್ರಿ ಆಕಳು?
HF.
ಎಷ್ಟು ಲೀಟರ್ ಕೊಡುತ್ರಿ?
ಇದು ಒಂದನೇ ಸಲ 10 ಲೀಟರ್ ಕೊಡುತ್ತ. ಏನ?
ಎಷ್ಟನೇ ಅಲ್ರಿ ಅಂದೆ? ಅಲ್ಲೋ ಅಲ್ಲೋ.
ಆರಲ್ಲ ಆರಲ್ಲ ಆರಲ್ಲ.
ಅಮೌಂಟ್ ರೀ?
ಅಮೌಂಟ್ ಇದಕ್ಕೆ 85,000 ಹೇಳ್ತಾವ.
ಫೈನಲ್ ರೀ?
ಫೈನಲ್ ಒಂದು 76 ಬಂದು ಬಿಡೋದು.
ವ್ಯಾಪಾರ ರೀ?
ಹಾಂ, ವ್ಯಾಪಾರ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ರೀ?
70 19 50 44 46.
ಹಾಂ, ಇದು?
ಇದು HF ಅಣ್ಣ.
ಹಾಂ ಹಾಂ ಎಷ್ಟನೇ ಸೋಲ್ ರೀ?
ಇದು ಎರಡನೇ ಸೋಲಣ್ಣ.
ಎಷ್ಟನೇ ಅಲ್ರಾಗ ಐತ್ರಿ?
ಕಡೆಯಲ್ಲ ಐತಿ.
ಎಷ್ಟು ಲೀಟರ್ ಕರೀತ್ರಿ?
ಇದು 10 12 ಕರ್ತೈತೆ ಅಣ್ಣ.
ಅಮೌಂಟ್ ರೀ?
ಅಮೌಂಟ್ ಇದಕ್ಕೆ 95 ಹೇಳ್ತಾನೆ.
ಫೈನಲ್ ರೀ?
ಒಂದು 86 ಬಂದ್ರೆ ಬಿಡ್ತಾನೆ.
ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಕೆಂದ ಮೌಳಿ ಅದು.
ಯಾವ್ದ್ರಿ ಅಣ್ಣ ಇದು ಆಕಳು?
ಕೆಂದ ಮೌಳಿ.
ಹಾಂ ಹಾಂ ಎಷ್ಟು ಹೇಳ್ತೀರಿ ಅಮೌಂಟ್?
68 ಹೇಳೀನಿ.
ಎಷ್ಟನೇ ಸೋಲ್ ಆಗೈತ್ರಿ?
ಇದು ಮೂರನೇ ಸೋಲು.
ಎಷ್ಟನೇ ಅಲ್ಲಾಗೈತ್ರಿ?
ಕಡೆ ಅಲ್ಲ.
ಫೈನಲ್ ರೀ ಅಮೌಂಟು?
55 ಬಂದ್ರೆ ಬಿಡ್ತೀವಿ.
ಎಷ್ಟು ಲೀಟರ್ ಕರೀತ್ರಿ ಹಾಲು?
8 9 ಕೊಡ್ತೀವಿ.
ಅಣ್ಣ ಯಾವ್ದ್ರಿ ಆಕಳು?
ಇದು ಸುಣ್ಕಲ್ ಬಿದ್ರಿ ಇದು.
ಅಣ್ಣ ಯಾವ್ದ್ರಿ ಆಕಳು?
ಜರ್ಸಿ ರೀ ಇದು.
ಎಷ್ಟನೇ ಸೋಲ್ ಆಗೈತ್ರಿ?
ಇದು ಮೂರನೇ ಸುಲ್ದು.
ಎಷ್ಟು ಲೀಟರ್ ಕರೀತ್ರಿ ಹಾಲು?
ಇದು 6-7 ಲೀಟರ್ ಐತಿ.
ಎಷ್ಟನೇ ಅಲ್ಲಾಗೈತ್ರಿ?
ಈಗೆಲ್ಲ ಕಡೆ ಅಲ್ರಿ, ಕಡೆ ಅಲ್ರಿ.
ಎಷ್ಟು ಹೇಳ್ತೀರಿ ಅಮೌಂಟ್?
ಅಮೌಂಟ್ 60,000 ಐತ್ರಿ.
ಫೈನಲ್ ರೀ?
50ರ ಮೇಲೆ ಬಂದು ಕೊಡ್ತೇವ್ರಿ.